ಚಂದ ಹೊಂದ ನಡೆಯಲಿಲ್ಲೋ ಶರತ, ನಾಥ ಪಂಥದಾಗ ನಾ ಚಂದ ಹೊಂದ ನಡೆಯಲಿಲ್ಲೋ ಶರತ. ಮಾಯಾಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಗ ಕೂತ. ಏ
ನಾದ ಪಂಥದಾಗ ನಾ ನಡೆಯಲಿಲ್ಲ ಶರತ, ನಾಥ ಪಂಥದಾಗ ನಾ ಹೆಚ್ಚಂದ ನಡೆಯಲಿಲ್ಲ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜ.
ಮಚೇಂದ್ರನಾಥ ಮಹಾತಪಸ ಮಾಯಿಗಾದ ತೂತ. ಏ ಮಾಯಾ ಮರ್ದನ ಮಾಡಿ ಹೋಗುದಿತ್ತ ಮುಳ ಅಲ್ಲೇ ಯಾಕ ಗೊತ್ತ? ಏ ಮಾಯಾ ಮರ್ದನ ಮಾಡಿ ಹೋಗುದಿತ್ತ ಅಲ್ಲೇ ಯಾಕ ಗೊತ್ತ? ಏ ಮಚ್ಚಿದ್ರ ಕುಟಲ ತಾನ ಮಾಡಿ ಮಾರುತಿದ ಎಲ್ಲಿ ಉಳಿತ ಪಂತ? ಮಚ್ಚಿದ್ರ ಕುಟಲ ತಾನ ಮಾಡಿ ಮಾರುತಿದ ಎಲ್ಲಿ ಉಳಿತ ಪಂತ? ಗಣಸರ ಗರ್ವ ಮುರಿದ ಬಾದಿತ ತಿಳಿಯಲಾರ್ದ ಅರ್ಥ. ಏ
ನಾಥ ಪಂಥದಾಗ ನಾ ನಡೆಯಲಿಲ್ಲ ಶರತ, ನಾಥ ಪಂಥದಾಗ ನಾ ಹೆಚ್ಚ ನಡೆಯಲಿಲ್ಲ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜ ಕೂತ.
ಶಿವ ಹೆಚ್ಚಂತ ನೆವ ಹೇಳತೀರಿ, ನಿಮಗಿಲ್ಲೇನೋ ಗುರುತ. ಏ ಕಾಳಿಕಾನ ಕಾಲಾಗ ಶಿವ ಬಿದ್ದಾನ ಬ್ರಹ್ಮ ಕುಂತಾನ ಅಳಕೋತ. ಕಾಳಿಕಾನ ಕಾಲಾಗ ಶಿವ ಬಿದ್ದಾನ ಬ್ರಹ್ಮ ಕುಂತಾನ ಅಳಕೋತ. ಏ ರುಂಡ ಬೇರಿ ಚಂಡಿ ಎದಿ ಮ್ಯಾಲ ಏರಿ ನಿತಾಳು ಸಾಕ್ಷಾತ. ರುಂಡ ಬೇರಿ ಚಂಡಿ ಎದಿ ಮ್ಯಾಲ ಏರಿ ನಿತಾಳು ಸಾಕ್ಷಾತ. ಪುಂಡ ಗಂಡ ಸಿದ್ಧ ಕುಂಡಿ ಮೇಲೆ ಮಾಡಿ ಬಿದ್ದಾನ ನೆಳಗೋತ. ಏ
ನಾಥ ಪಂಥದಾಗ ನಾ ಹೆಚ್ಚ ನಡೆಯಲಿಲ್ಲ ಶರತ, ನಾಥ ಪಂಥದಾಗ ನಾ ಹೆಚ್ಚ ನಡೆಯಲಿಲ್ಲ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜ ಕೂತ.
ಹಾಲದಮ್ಮ ಹಿಂದೆ ಕೂತಾರ ಹೆಂಗ ನೋಡು.
ಹೆಂಗ್ ಕೂತಾರತ್ತೀರಿ ಬಾ?
ಜಾಮೀನ್ದಾಗ ಬಿಡಿಸ್ಕೊಂಡ್ ಬಂದಂಗ.
ಹಾ ಹಾ.
ಕರ್ ಕರ್ ಮುಂಡ್ಯಾಗಳು ಕೂತಂಗ ಆಗೈತಿ.
ಹಾ ಹಾ, ಇನ್ನು ಹೋಗಿ ಎದ್ದು ಹೋಗಿ ಏನ್ ಹಾಡು ಅನ್ನತ್ತಾರ ವಿಚಾರ ಮಾಡ.
ಅದಕ್ಕ ಏನ್ ಕೇಳ್ತಾರ ತಮ್ಮ ಕವಿಗಳು?
ಹಾ ಹಾ. ಏನ್ ಕೇಳ್ತಾರವ ಕವಿಗಳು?
ಮಚ್ಚೇಂದ್ರನಾಥ ಮಾತಪಸ್ಯ ಮಾಯಿಗಾದ ತುತ್ತ.
ಮಾಯಿಗಾದ ತುತ್ತ.
ಮಾಯಿ ಮರ್ದನ ಮಾಡಿ ಹೋಗುದಿತ್ತ ಮೂಳ ಅಲ್ಲೇ ಯಾಕ ಕುಂತ?
ಅಲ್ಲೇ ಯಾಕೆ ಕುಂತ?
ಮಚ್ಚಿಂದ್ರ ಕುಂಟ್ಲತನ ಮಾಡಿದ ಮಾರುತಿದ ಎಲ್ಲಿ ಉಳಿತ ಪಂತ?
ಹೌದೌದ್ರಲ್ಲ.
ಹೌದಲ್ಲ?
ಹೌದಲ್ಲ.
ಬಾಲ ಬ್ರಹ್ಮಚಾರಿಗಳಿದ್ದಾರೆ ಇವ್ರ.
ಹಾ ಹಾ, ಬಾಲ ಬ್ರಹ್ಮಚಾರಿಗಳು ಇದ್ರ.
ಮಾರುತಿ ಮತ್ತು ಮಚ್ಚೇಂದ್ರನಾಥ.
ಹಾ ಹಾ.
ಇವ್ರು ಅವ್ರವ್ರ ಗಂಡಸರ ಒಳಗ ಕುಂಟ್ಲತನ ಮಾಡ್ಯಾರ.
ಹಾ ಹಾ, ಅಂತ ಕುಂಡ್ರತನ ಏನ್ ಮಾಡ್ಯಾರ?
ಏನ್ ಮಾಡ್ಯಾರ ತಮ್ಮ?
ನೋಡು ಏನೇ ಹೇಳ್ತಾರ?
ಗಂಡಸರ್ ಗಂಡಸರ ಕುಂಟ್ಲತನ ಮಾಡ್ಯಾರ, ಮತ್ತೆ ಇವ್ರಿಗೆ ಅದ ಚಟ ಐತಿ.
ಹಾ ಹಾ, ಇವ್ರಿಗೆ ಅದ ಚಟ ಐತ್ರಿ.
ಇನ್ನ ಕೇಳೋಕ್ಕಿಂತ ಮೊದಲ ಚಾಲು ಮಾಡ್ಯಾರ.
ಹಾ ಹಾ.
ನಾಲ್ಕು ಮಂದಿ.
ಹೌದ್ ಹೌದ್ರಲ್ಲ.
ಅದಕ್ಕ
ಹಾ.
ಈಗ ಒಂದು ದೇವಸ್ಥಾನ ಫೋಟೋದೊಳಗ ಅಣ್ಣ ಗುಡಿ ಒಳಗ ಒಂದು ಹೆಣ್ಣು ದೇವ್ರ ಗುಡಿ ಒಳಗ, ಒಂದು ಗಂಡ ದೇವ್ರ ಗುಡಿ ಒಳಗ ತಮ್ಮ.
ಏನಾತ್ರಿ ಬಾ? ಏನ್ ಮಾಡ್ತಾರ?
ಪ್ರತಿ ಒಂದು ದೇವಸ್ಥಾನ ಗುಡಿ ಒಳಗ ಫೋಟೋ ಹಾಕ್ಯಾರ.
ಯಾರ್ದ್ರಿ?
ನಮ್ಮ ರೇಣುಕಾ ದೇವಿದ, ಕಾಳಕಾ ದೇವಿದ, ಎಲ್ಲ ಮುಂದೆ.
ಹಾ ಹಾ. ಕಾಳಕಾದೇವಿದ, ಎಲ್ಲಮ್ಮದ.
ಹೌದಲ್ಲ?
ಹೌದ್ರಲ್ಲ.
ನಾನಾ ತರ ಅವತಾರ ತೊಟ್ಟಾಳ.
ಹಾ ಹಾ.
ದತ್ತರಿಗೆ ಹೋಗಿ ದತ್ತರಿಗೆ ಭಾಗಮ್ಮ ಆಗ್ಯಾಳ.
ದತ್ರಿ ಒಳಗ ದತ್ತರಿಗೆ ಭಾಗ ಮಾಡ್ಯಾಳ.
ಗುಡ್ಡಾಪುರಕ್ಕೆ ಹೋಗಿ ಏನಾಗ್ಯಾಳ ತಮ್ಮ?
ದಾನ ಮಾಡ್ಯಾಳ.
ಹೌದಲ್ಲ?
ಹೌದ್ರಲ್ಲ.
ಚಿಂಚಲಿಗೆ ಹೋಗಿ ಏನಾಗ್ಯಾಳ?
ಚಿಂಚಲಿ ಮಾಯಾಕ್ ಆಗ್ಯಾಳ.
ಕೊಲ್ಲಾಪುರಕ್ಕೆ ಹೋಗಿ ಏನಾಗ್ಯಾಳ?
ಕೊಲ್ಲಾಪುರ ಮಹಾಲಕ್ಷ್ಮಿ ಆಗ್ಯಾಳ.
ಹಿರಿಗುಡ್ಡಕ್ಕೆ ಹೋಗಿ ಎಲ್ಲಮ್ಮ ಆಗ್ಯಾಳ.
ಎಲ್ಲಮ್ಮ ಆಗ್ಯಾಳ, ರೇಣುಕು ಆಗ್ಯಾಳ.
ಹೌದಲ್ಲ?
ಕರಿಯಲ್ಲ ಆಗ್ಯಾಳ.
ಹಾ ಹಾ, 18 ಅವತಾರ ತೊಟ್ಟದಾಕಿದಾಳ.
ಹಾ ಹಾ.
ಅದಕ್ಕ
ಇವ್ರವ್ರು ಹೋಗಿ ಏನ್ರ ಮಾಡ್ಯಾರನ?
ಏನೂ ಆಗಿಲ್ಲ ಇವ್ರ ಕಡೆ ಕೆಲಸ.
ಇದ್ರ ಕಲೆ ಮಾಡು ಕೆಲಸ ಇಲ್ಲ.
ಕೆಲಸನೂ ಇಲ್ಲ.
ಹಾ ಹಾ.
ಮತ್ತೊಮ್ಮೆ ಮಾಡಿನದ್ರ ಕೆಲಸನ ಇಲ್ಲ ಇದ್ರದ.
ಯಾವ್ದು ಹೌದ್ರಲ್ಲ.
ಹೌದಲ್ಲ?
ಹೌದ್ರಿ ಬಾ.
ಅದಕ್ಕೆ ಏನ್ ಹೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರೆ ಬಾ?
ನಮ್ಮ ಚಾಮುಂಡೇಶ್ವರಿ ಇವರ ಪರಮಾತ್ಮನ ಎದಿ ಮೇಲೆ ಕೂತಾಳ ಅಲ್ಲಿ.
ಹಾ. ಚಾಮುಂಡೇಶ್ವರಿ ಹಾ ಹಾ. ಎದಿ ಮ್ಯಾಲ ಕೂತಾಳಲ್ರಿ.
ಹೌದಲ್ಲ?
ಹೌದ್ರಲ್ಲ.
ಕುಂಡ ಗಂಡಸಿದ್ದ ಕುಂಡಿ ಮ್ಯಾಲ ಮಾಡಿ ತೆಳಗ ಬಿದ್ದಾನ.
ಬಿದ್ದಾನ ಬಿದ್ದಾನ್ರಲ್ಲ ಇವ.
ಹೌದಲ್ಲಪ್ಪ?
ಹೌದ್ ಹೌದ್ರಲ್ಲ.
ಅದಕ್ಕೆ ಇವ್ ಹೆಂಗ ದೊಡ್ಡವ ಅಕ್ಕನು?
ಹಾ, ಬರೇ ನಾ ಪರಮಾತ್ಮ ದೊಡ್ಡವದಾನ.
ದೊಡ್ಡವದಾನ. ಎಲ್ಲಿದಾನ ನಿನ್ನ ಪರಮಾತ್ಮ?
ಎಲ್ಲಾ ತರ ನಾನ ಮಾಡೀನಿ.
ಆಹಾ.
ಏನ್ ಮಾಡೀನಿ?
ಏನ ಮಾಡಿದಿ? ಶರೀರ ಬಿಟ್ಟು ಮಾಡಿ ನೋಡೋನು.
ನೀನ್ ಕೈಲೆ ಹಾ, ಶರೀರ ಬಿಟ್ಟು ಮಾಡ.
ನಿನ್ನ ಪಾವರ್ ಇದ್ರ
ಅದಕ್ ನೀ ಗಣಮಾಗತ್ತೀವಿ ನಾವು.
ಹೌದ್ರಲ್ಲ? ಅದಕ್ಕೆ ಮತ್ತೆ ಏನು ಕೇಳ್ತಾರ ತಮ್ಮ ಕವಿ?
ಮತ್ತೇನ್ ಕೇಳ್ತಾರವ?
ಇದಕ್ಕ
ಹಾ.
ಮತ್ತೊಂದು ಮಾತ ನಿನಗ ಕೇಳತ್ತಿನ, ಮಾಡಿ ಹೇಳೋ ಅರ್ಥ.
ಹೌದ್ ಹೌದ್ರಲ್ಲ.
ಅನುಸೈನ ಮನಿ ಒಳಗ ಮೂವರು ಕೂಸಾಗಿ ಬಿದ್ದಾರ ನೆಳಕೋತ.
ನೆಳಕೋತ.
ಅದಕ್ಕ ಅನುಸೈನ ಮನಿ ಒಳಗ ಮೂವರು ಕೂಸಾಗಿ ಅಲ್ಲಿ ಕುಂತಾರು.
ಹಾ. ಹಾ ಹಾ.
ಈ ಸೃಷ್ಟಿ ಯಾರು ಆಳ್ತಿದ್ರು, ಯಾರು ಪಾಲನೆ ಮಾಡ್ತಿದ್ರು?
ಕುಂತಾರಲ್ರಿ. ಯಾವಾಗ್ರಿ ಇವ್ರು ಕೂಸಾದಾಗ?
ಕೂಸಾದ ಟೈಮ್ದಾಗ.
ಹೌದ್ ಹೌದ್ರಲ್ಲ.
ಹೌದಲ್ಲ?
ಹೌದ್ರಿ.
ಇವರ ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಅನುಸಯನ ಮನಿ ಒಳಗ ಕೂಸಾಗಿ ಬಿದ್ದಾರ ಅಲ್ಲಿ.
ಹಾ ಹಾ. ಹಾ ಹಾ, ಕೂಸಾಗಿ ಬಿದ್ದಾರಲ್ರಿ ವಾ.
ಹೌದಲ್ಲಪ್ಪ?
ಹೌದು, ಕರೆ ಐತ್ರಲ್ಲ.
ಎಷ್ಟೆಷ್ಟು ತಿಂಗಳದವ್ರು ಇದ್ದರು?
ಹಾ ಹಾ, ಎಷ್ಟೆಷ್ಟು ತಿಂಗಳದವ್ರು ಇದ್ರು?
ಭಾಳ ಶಾಣ್ಯರದಾರ.
ಭಾಳ ಶಾನ್ಯಾರದಾರ್ರಿ.
ಅದಕ್ಕೆ ಸೃಷ್ಟಿ ಯಾರು ಪಾಲನೆ ಮಾಡ್ತಿದ್ರು ಅವ್ರು ಕೂಸಾಗಿ ಬಿದ್ದ ಟೈಮ್ದಾಗ?
ಹಾ ಹಾ. ಹೌದ್ ಹೌದ್ರಲ್ಲ.
ಬ್ರಹ್ಮ ಏನು ಮಾಡ್ತಿದ್ದಮ್ಮ?
ಬ್ರಹ್ಮ ಏನ್ ಹೇಳ್ತಾನೆ? ನಾ ಹುಟ್ಟಿಸ್ತಾನ ಅಂತ ಹೇಳ್ತಾನ.
ಬ್ರಹ್ಮ ಹುಟ್ಟಿಸ್ತಾನ ಅಂತ ಹೇಳ್ತಾನೋ.
ವಿಷ್ಣು ಏನ್ ಹೇಳ್ತಾನ?
ಏನ್ ಹೇಳ್ತಾನಪ್ಪ?
ನಾ ಸಲುತನ ಅಂತ ಹೇಳ್ತಾನ.
ನಾ ಸಲುತ್ತನ ಅಂತ ಹೇಳ್ತಾನೆ.
ಮಹೇಶ್ವರ ಏನ್ ಹೇಳ್ತಾನ?
ಏನ್ ಹೇಳ್ತಾನ ತಮ್ಮ?
ನಾ ಒಳಗ ಕೂತು ಲಯ ಮಾಡ್ತಾನ ಅಂತ ಹೇಳ್ತಾನ.
ಲಯ ಮಾಡ್ತಾನ ಅಂತ ಹೇಳ್ತಾನೆ.
ಯಾರು? ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹೌದು.
ಇವ್ರು ಮೂರು ಮಂದಿ ಗಣ ಪಂಡಿತರಿದ್ದ.
ಹಾ ಹಾ.
ಗಣ ಪಂಡಿತರಿದ್ರ ಅಂದ್ರ ಶಟಿತಾಯಿ ಅಂದ್ರ ಹೆಣ್ಣು ಮಗಳಲ್ಲ.
ಹೌದು. ಶೆಟ್ಟಿ ತಾಯಿ ಹೆಣ್ಣು ಮಗಳ.
ಹಣಿಬಾರ್ದನಿಗೆ ಎರಿ ಹಾಕಿ ಅವ್ರ ಇವ್ರ ಯಾಕೆ ಕೊಟ್ರಿ?
ಎದರ ಸಂಬಂಧ ಕೊಟ್ರಿಪ್ಪ ಹೆಣ್ಣು ಮಗಳ ಕೈಯಾಗ?
ಇವ್ರಿಗೆ ನೀಗಲಿಲ್ಲ ಅದ.
ನೀಗಿಲ್ಲ ಅಲ್ಲಿ.
ನೀಗಿಲ್ರಲ್ಲ ಇವ್ರಿಗೆ.
ಹೌದಲ್ಲ?
ಏನು ಇವ್ರ ಕೈಲಿ ಆಗಂಗಿಲ್ಲ ತಮ್ಮ.
ಹಾ ಹಾ.
ಈ ಶೆಟಿ ತಾಯಿ ಹಣಿ ಬಾರ ಬರಲ್ಲಕ ಯಾಕೆ ಕೊಟ್ಟಾಳು ಅಂತ ಕೇಳಾಕತ್ತೀನಿ.
ಹಾ ಹಾ.
ಶೆಟಿ ತಾಯಿ ಕೈಯಾಗ, ನಮ್ಮ ಲಕ್ಷ್ಮಿ ಕೈಯಾಗ, ನಮ್ಮ ರೇಣುಕಾಣ ಕೈಯಾಗ ಇವ್ರು ಎಲ್ಲ ಸಾಮಾನು ಎತ್ತಿ ಕೊಟ್ಟಾರ ಕಿತ್ತಿ.
ಹೌದಲ್ಲ. ಕೊಟ್ಟಾರ ಕೊಟ್ಟಾರ್ರಿ.
ಕಿತ್ತಿ ಅಂದ್ರೆ ಮತ್ತೆ ಬ್ಯಾರೆ ತಿಳ್ಕೊಂಡಾರ ತಮ್ಮ ಇವ್ರು.
ಹಾ ಹಾ.
ಮೀಸಿ ಕಿತ್ತು ಕೊಟ್ಟಾರ, ಗಡ್ಡ ಕಿತ್ತಿ ಕೊಟ್ಟಾರ, ಕೈಯಾಗಿನ ತಿರುಸುಲು ಕೊಟ್ಟಾರ, ಎಲ್ಲಾನ ಕೊಟ್ಟ ಕಿಸಿಂದ ಬತ್ತಲೆಯಾಗಿ ನಿಂತಾರ ಬೋಳ ಶಂಕರ್.
ಹೌದ್ ಹೌದ್ರಲ್ಲ. ಹೌದ್ ಹೌದ್ರಲ್ಲ.
ಏನೂ ಇಲ್ಲ ಇದ್ರ ಹತ್ಯಾಕ.
ಹಾ ಹಾ, ಏನೂ ಇಲ್ಲ.
ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ.
ಹಾ ಹಾ.
ಕೊಳ್ಳಾಗ ಒಂದು ಹಾವ, ಕೊಳ್ಳ ಕುಂಡಿಗೆ ಒಂದು ಚರ್ಮ ಎಡ್ಡ, ಏನೂ ಹೀಗಿಲ್ಲ.
ಹಾ. ಇವಕ್ ನಿಗಿಲ್ಲವ ಯಾವ್ದಾಗದನು. ನಮ್ಮಕ್ಕಿ ನಿಗ್ಸ್ಯಾಳ.
ಆಹಾ.
ಒಪ್ಪರಿ ಮೀಸ್ಯಾಗ ಬಂದಾವ, ಒಪ್ಪರಿ ಗುಳ್ಳು ಐತೆ ಅಕ್ಕಿಗೆ.
ಬಂದಾವ. ಐತ್ರಲ್ಲ.
ಹಿಂಗೂ ಅದಾಳ, ಹಿಂಗೂ ಅದಾಳ.
ಹಿಂಗೂ ಹೋದಾಳ.
ಹಾ, ಇವಕ್ಕ ಅವು ಅದು ನಿಗಂಗಿಲ್ಲ.
ಆಗು ಮಾತಲ್ಲ ತಮ್ಮ.
ಹಾ ಹಾ.
ಅದಕ್ಕೆ ಹೇಳ್ತಾರೆ ಕವಿಗಳು.
ಏನ್ ಹೇಳ್ತಾರವ?
ನೋಡೋಣ ಏನೇನು ಹೇಳ್ಕೊತ ಬರ್ತಾರ ತಮ್ಮ, ನಡೀಲಿ ಸಣ್ಣಂಗೆ.
ನೋಡ್ರಣ ಏನೇನ್ ಹೇಳ್ತಾರ.
ಏ ನಾಥ ಪಂಥದಾಗ ನಾ ಹೆಚ್ಚಂದ ಒಂದ ನಡೆಯಲಿಲ್ಲೋ ಶರತ, ನಾಥ ಪಂಥದಾಗ ನಾ ಹೆಚ್ಚಂದ ಒಂದ ನಡೆಯಲಿಲ್ಲೋ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಕ ಗೋತಾಯೇ.
ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತ, ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತ, ಮಾಯಾಕ ಮರುಳಾಗಿ ಮಚಂದ್ರನ ಶ್ರೀರಾಜಾಗ ಕೋತ.
ನಮ್ಮ ದೇವಿ ಮುಂದೆ ನಿಮ್ಮ ಗಣಸರು ಮಾಡುವುದ್ಯಾಕೋ ಕುಣತ, ಏ ತೇಟ ಹೆಣ್ಣಿನಂಗ ಸೀರೆ ಉಟ್ಟ ನೀವು ಕಟ್ಟ ತೀರ ಮುತ್ತ, ಏ ತೇಟ ಹೆಣ್ಣಿನಂಗ ಸೀರೆ ಉಟ್ಟ ನೀವು ಕಟ್ಟ ತೀರ ಮುತ್ತ, ಏ ರಂಡಿ ಹುಣಿವಿ ದಿನ ಬಳಿ ಯಾಕ ಹೊಡಿತೀರಿ ನಿಮ್ಮ ಗಂಡ ಯಾವ ಸತ್ತ, ರಂಡಿ ಹುಣಿವಿ ದಿನ ಬಳಿ ಯಾಕ ಹೊಡಿತೀರಿ ನಿಮ್ಮ ಗಂಡ ಯಾವ ಸತ್ತ, ಗಂಡನ ಹೆಸರ ಹೇಳಿ ಗಳಿಸಿ ಪಾರು ನಿನ್ನ ಗುರುವಿನ ಕಿಮ್ಮತ್ತ.
ಏ ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತ, ನಾಥ ಪಂಥದಾಗ ನಾ ಹ್ಯಾತ ನಡೆಯಲಿಲ್ಲ ಸೇರ್ತ, ಮಾಯಾಕ ಮರುಳಾಗಿ ಮಚಂದ್ರನ ಶ್ರೀರಾಜಾಗ ಕೋತ.
ಏ ಅದಕ್ಕ ಮತ್ತೇನು ಹೇಳತ್ತಾರ ತಮ್ಮ?
ಏನ್ ಹೇಳ್ತಾರವ?
ಕೊಗಟ್ನೂರು ಎಲ್ಲಮ್ಮನ ಮುಂದೆ ಕುಣಿದತ್ತ, ಮಣ್ಣೂರು ಎಲ್ಲಮ್ಮ ಕುಂಡಿ ಹೊಳಸಾಡ್ತಾಳತ್ತ.
ಹಾ ಹಾ. ಹಾ ಹಾ.
ಅಲ್ಲಿ ಅದಕ್ಕೆ ಡೊಗ್ಲಾಕ್ ಹೋಗಿದ್ದೇನೆ ನೋಡಾಕ ನೀ.
ಅಲ್ಲಿ ಹೋಗಿ ಅಣ್ಣ ನೀನು ಕಟ್ತಾರ ಅಲ್ಲಿ.
ನಿನಗೇನು ಕೊಳೆಂ ಬಿದ್ದಿದ್ದ ಅಲ್ಲಿ ಹೋಗೋದು?
ಹಾ ಹಾ.
ಏ ಮೊದಲು ನೀ ಕುಂಡಿ ಹೊಳಸಾಡಿದೆ ಅಲ್ಲಿ.
ಹೌದು ಹೌದ್ರಲ್ಲ.
ನಮ್ಮ ತಾಯಿ ಮುಂದ ತೈ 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 ನೀ ಕುಂಡಿ ಹೊಳಸಾಡಿದಿ.
ಹಾ ಹಾ. ಏ ಹೊಳಸಾಡ ಅಲ್ಲ.
ಮತ್ತ ರೈಲ್ವೆದಾಗ ಮಾಮ ತಾ.
ಹಾ, ರೈಲ್ವೆ 10 ರೂಪಾಯಿ ತಾ, 10 ರೂಪಾಯಿ ತಾ.
ಹಾ ಹಾ ಅದನ್ನ ಹೆಣ್ಣು ಮಗಳು ಮಾಡಿಲ್ಲ, ನಿಮ್ಮಂತವ್ ನೋಡ.
ಅದನ್ನು ಆಟ ಮಾಡ್ಯಾನ. ಹಾ ಹಾ ನಿಮ್ಮಂತಾವ್ ಮಾಡ್ಯಾವ ಅದನ್ನ ಆಟ.
ಹೌದಲ್ಲ?
ಹೌದ್ರಲ್ಲ.
ಅದಕ್ಕೆ ಕೇಳ್ತಾರೆ ಕವಿಗಳು, ನಮ್ಮ ದೇವಿ ಮುಂದೆ ನಿಮ್ಮ ಗಂಡಸರು ಮಾಡೋದು ಯಾಕ ಕುಣಿತ?
ಏನ್ ಕೇಳ್ತಾರ? ಮಾಡುದ್ಯಾಕ ಕುಣಿತ?
ತೇಟ ಹೆಣ್ಣಿನಾಗ ಸೀರೆ ಉಟ್ಟ ನೀವು ಕಟ್ಟತಿರೋ ಮುತ್ತ,
ಹೌದ್ ಹೌದ್ರಲ್ಲ, ಕಟ್ಟತ್ತೀರ ಮುತ್ತ.
ರಂಡಿ ಹುಣಿವಿ ದಿನ ಬಳಿ ಯಾಕೆ ಹೊಡಿತೀರಿ? ನಿಮ್ಮ ಗಂಡ ಯಾವ ಸತ್ತಾನು?
ನಿಮ್ಮ ಗಂಡ ಹೇಳ್ರಿ ಮಾತ.
ಏ ಹೇಳ್ತಾರ ಭಾತಮ್ಮ ಈ ಕಡೆ ಮುಂದಕ್ಕೆ. ಹಾ ಹಾ ಆ ಕಡೆ ಹೋಗಬೇಡ,
ನಡಿಲಿ.
ಹೋಗಿ ಬೇಕಾದ್ರೆ ಹೆಗಲ ಮೇಲೆ ಕುಂಡ್ರ, ಮುಂದೆ ಹೋಗಬೇಡ.
ಏ ಬ್ಯಾಡ್ರಿ, ಹೇಳಕ್ಕಿಲ್ಲ ಹೆಗಲ ಮೇಲೆ ಕೂತ್ರ.
ಹಾ ಹಾ ಅದಕ್ಕೆ ರಂಡಿ ಹುಣ್ಣಿಮೆ ದಿನ ಬಳಿ ಯಾಕೆ ಹೊಡೆದಾರು?
ಹಾ
ಇವ್ರ ಗಂಡ ಯಾವ ಸತ್ತಾನ? ಇವ್ರು ನಾಲ್ಕು ಮಂದಿದು.
ಹೌದ್ ಹೌದ್ರಲ್ಲ.
ಅದಕ್ಕೆ ಪ್ರತಿ ಜಗದ ಒಳಗೆ ಹೌದಲ್ಲ, ಮಣ್ಣೂರ್ ಎಲ್ಲಾಮ್, ಕೊಗಟ್ನೂರ್ ಎಲ್ಲಾಮ್, ಕೆಲಸಂಗ ಎಲ್ಲಾಮ, ಹಿರಿಗೂಡದ ಎಲ್ಲಾಮ, ಎಲ್ಲ ಎಲ್ಲೆಲ್ಲಿ ಎಲ್ಲಾಮ್ಗಳದಾರ ನಾಮಕರಣ ಬಂದೈತಮ್ಮ.
ಹಾ ಹಾ ಏನಾತ್ರಿ? ಹೌದ್ರಲ್ಲ. ಹಾ ಹಾ ಹಿರಿಗುಡದ ಅಲ್ಲಮ್ಮ. ಹಾ, ಒಂದಾಯ್ತಿಲ್ಲ ನಾಮಕರಣ.
ನಾಮಕರಣ ಎಲ್ಲಾಮದ್ ಬಂದೈತಿ ಅಂದ್ರ ಇವ್ರ ಜಮದಾಗನಿದ ಯಾಕೆ ಬಂದಿಲ್ಲ?
ಹಾ ಹಾ ಹೌದ್ ಹೌದ್ರಲ್ಲ. ಇವ್ರು ಜಮದಾಗ್ನಿದು ಹೊರಗೆ ಬೆಳಕಿಗೆ ಯಾಕೆ ಬಂದಿಲ್ಲ?
ಬೆಳಕಿಗೆ ಯಾಕೆ ಬಂದಿಲ್ಲ? ನಿಮ್ಮ ಅಪ್ಪನ ತ್ರಿಕಾಲ್ ಧ್ಯಾನಿ ಇದ್ದ, ಹೌದಲ್ಲ?
ಹೌದ್ ಹೌದ್ರಲ್ಲ. ಹಾ ಹಾ
ಎಲ್ಲಮ್ಮನಕ್ಕಿಂತ ತ್ರಿಕಾಲ್ ಧ್ಯಾನಿ ಇದ್ದ, ಮತ್ತ ಆಕಿದ ಯಾಕೆ ಬೆಳಕಿಗೆ ಬತ್ತು, ಅವಂದು ಯಾಕೆ ಬರಲಿಲ್ಲ?
ಹೌದ್ ಹೌದ್ರಲ್ಲ. ಹೌದ್ ಹೌದ್ರಿ ವಾ.
ಜಮದಾಗ್ನಿದ್ ಯಾಕೆ ಬರಲಿಲ್ಲ? ಈಗ ಸದ್ಯ ಹೋಗ್ಬೇಕಾದ್ರೆ ಹಿರಿಗುಡ್ಡ ಎಲ್ಲಮ್ಮನ ಜಾತ್ರೆಗೆ ಹೋಗ್ತೀವಿ ಅಂತ ಹೇಳ್ತಾರ.
ಹಾ ಹಾ ಏನ್ ಮಾಡ್ತಾರ? ಹೇಳ್ತಾರ ಹೇಳ್ತಾರ.
ಜಮದಗ್ನಿ ಜಾತ್ರೆಗೆ ಹೋಗ್ತೀವಿ ಅಂತ ಯಾರು ಹೇಳ್ತಾರನಪ್ಪ?
ಏ ಹಂಗಂಗ ಹೇಳಕ್ ಬರ್ತೈತ್ರಿ.
ಮೊದಲು ಆಕಿ ದರ್ಶನ ಆದಾಗ ನಾ ಮುಂದಿಂದ
ಹಾ ಹಾ ಇದು ಮ್ಯಾಲ ಗುಡ್ದಾಗ ಕೂತೈತಿ.
ಇದು ಪಿಚ್ಚೆನ, ಹೌದಲ್ರಿ?
ಹೌದ್ ಹೌದ್ರಲ್ಲ. ಹೌದ್ ಹೌದ್ರಿ.
ಪಿಚ್ಚೆ ಪಿಚ್ಚೆ ಸರ್ಕೋ, ಇದ್ರದ್ದು ಏನು ಕೆಲಸ ನೀಗಿಲ್ಲ ಎಲ್ಲಿ, ಹೌದಲ್ಲ?
ಪೀಚೆ ಸರ್ಕೋ ಹೈ. ನೀಗಿಲ್ಲ ನೀಗಿಲ್ಲ. ಹೌದ್ರಲ್ಲ.
ಅದಕ್ಕೆ ಈ ಪ್ರಥಮದೊಳಗೆ ಅವಂದು ಯಾಕೆ ಬರಲಿಲ್ಲ?
ಹಾ
ತ್ರಿಕಾಲ್ ಧ್ಯಾನಿ ಇದ್ದ, ಅವಂದು ಯಾಕೆ ಹೆಸರು ಬರಲಿಲ್ಲ?
ಹೌದ್ ಹೌದ್ರಲ್ಲ.
ಮತ್ತು ಅಕ್ಕಿದ ಯಾಕೆ ಬತ್ತು ನೋಡುನಪ್ಪ.
ಯಾಕೆ ಬತ್ತು? ಮಾಸ್ತರ್ ಶಾಣ್ಯಾರ್ದಾರ.
ಹಾ
ಹಾ
ಏ ನಾಥ ಪಂಥದಾಗ ನಾ ಹೆಚ್ಚಂದ ಅವಂದ ನಡೆಯಲಿಲ್ಲೋ ಶರತ, ನಾಥ ಪಂಥದಾಗ ನಾ ಹೆಚ್ಚಂದ ಅವಂದ ನಡೆಯಲಿಲ್ಲೋ ಶರತ, ಮಾಯಾಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಕ ಕೂತ.
ಏ ನಾಥ ಪಂಥದಾಗ ನಾ ಹ್ಯಾಸ ನಡೆಯಲಿಲ್ಲ ಶರತ, ನಾಥ ಪಂಥದಾಗ ನಾ ಹ್ಯಾಸ ನಡೆಯಲಿಲ್ಲ ಶರತ, ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜ ಸೋತ.
ಏ ಗಂಡಸರ ಗರ್ವ ಮುರಿದವಾದರೆ ಆಗುವುದಿಲ್ಲ ಸ್ವಾರ್ಥ. ಏನ್ ಹೇಳ್ತಾರಪ್ಪ?
ಏನ್ ಹೇಳ್ತಾರ್ರಿ?
ಗಂಡ ಹಾಡೋರೆಲ್ಲ ಗರ್ವಿಕೆ ಹಾಡಿದಾರೆ, ಆಗುದಿಲ್ಲ ಸ್ವಾರ್ಥ ಅಂತ ಹೇಳ್ಯಾರ ಅಲ್ಲಿ, ಹೌದಲ್ಲ?
ಹೌದ್ ಹೌದ್ರಲ್ಲ. ಆಗುದಿಲ್ಲ ಸ್ವಾರ್ಥ.
ಗಂಡ ಹಾಡೋರೆಲ್ಲ ಗರ್ವಿಲೆ ನಡೆದರ ಆಗುದಿಲ್ಲ ಸ್ವಾರ್ಥ. ಏ ಗರ್ವ ಬಿಟ್ಟ ನೀನು ಅರವಿಲೆ ನಡೆದರ ಭೇಟಿಯಾಗತದ ತೀರ್ಥ. ಏ ಗರ್ವ ಬಿಟ್ಟ ನೀನು ಅರವಿಲೆ ನಡೆದರ ಭೇಟಿಯಾಗತದ.
ತೀರ್ಥ. ಏ ವರ್ಗ ವಿವಾಸು ನಿಮ್ಮನ ಕೇಳತನ ಜವ ಬೇಡ್ರ ತುರ್ತ. ವರ್ಗ ವಿವಾಸು ನಿಮ್ಮನ ಕೇಳತನ ಜವ ಬೇಡ್ರ ತುರ್ತ. ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾರ ಸುಳ್ಳಲ್ಲೋ ಏದಂತ. ಏ
ನಾಥ ಪಂಥದಾಗ ನಾ ಹೆಚ್ಚ ನಾವು ನಡೆಯಲಿಲ್ಲ ಶರತ. ನಾಥ ಪಂಥದಾಗ ನಾ ಹೆಚ್ಚ ನಡೆಯಲಿಲ್ಲ ಶರತ. ಮಾಯಕ ಮರುಳಾಗಿ ಮಚೀಂದ್ರನಾಥ ಶ್ರೀರಾಜ ಗೋತ.
ಏ ನಾಥ ಪಂಥದಾಗ ನಾ ಹೆಚ್ಚ ಅಂದ ನಡೆಯಲಿಲ್ಲೋ ಶರತ. ನಾಥ ಪಂಥದಾಗ ನಾ ಹೆಚ್ಚ ಅಂದ ನಡೆಯಲಿಲ್ಲೋ ಶರತ. ಮಾಯಕ ಮರುಳಾಗಿ ಮಚೇಂದ್ರನಾಥ ಶ್ರೀರಾಜಕ ಗೋತ. ಏ ನಾಥ ಪಂಥದಾಗ ನಾ
ಹೆಚ್ಚ ನಡೆಯಲಿಲ್ಲ ಶರತ. ನಾಥ ಪಂಥದಾಗ ನಾ ಹೆಚ್ಚ ನಡೆಯಲಿಲ್ಲ ಶರತ. ಮಾಯಕ ಮರುಳಾಗಿ ಮಚೀಂದ್ರನಾಥ ಶ್ರೀರಾಜಗ ಸೋತ.